ಶಾಸಕ ಕೃಷ್ಣಾರೆಡ್ಡಿಯವರ ಕೊಡುಗೆ ದಲಿತರಿಗೆ ಏನು? ನಿಮ್ಮಿಂದ ಪಾಠ ಕಲಿಯುವ ಅವಶ್ಯಕತೆ ಇಲ್ಲ. ದಲಿತ ಮುಸ್ಲಿಮರ ನಡುವೆ ಜಗಳಿಡಬೇಡಿ. ಚಿಂತಾಮಣಿಯಲ್ಲಿ ಚುನಾವಣೆಗೂ ಮುನ್ನವೇ ರಾಜಕೀಯದ ಕಾವು ತಾರಕಕ್ಕೇರಿದೆ. ಒಂದು ಕಡೆ ಹಾಲಿ ಶಾಸಕರು ಮತ್ತು ಮಾಜಿ ಶಾಸಕರ ನಡುವಿನ ವಾಕ್ಸಮರ ದಿನೇ ದಿನೇ ಕ್ಷೇತ್ರದಲ್ಲಿ ಚುನಾವಣೆಯ ರಂಗು ಹೆಚ್ಚಾಗಿದ್ರೆ, ಮತ್ತೊಂದೆಡೆ ಹಾಲಿ ಹಾಗೂ ಮಾಜಿ ಶಾಸಕರ ಬೆಂಬಲಿಗರ ನಡುವಿನ ವಾಕ್ಸಮರ ಸದ್ದು ಮಾಡ್ತಿದೆ. ಚಿಂತಾಮಣಿ ಕ್ಷೇತ್ರದಲ್ಲಿ ಹಶ್ ಹತ್ತು ವರ್ಷದಿಂದ ಹಾಲಿ ಶಾಸಕರ ಉದ್ದೇಶ, ನಡವಳಿಕೆ, ಸೇವೆ ಕೇವಲ ಅವರ ಬಳಕೆಗೆ ಮಾತ್ರ ಸಮಾಜ ಸೇವೆಯನ್ನು ಮಾಡ್ತಿದ್ದಾರೆ. ಈಗ ಜನತೆಯೊಂದಿಗೆ ಗೋಪಿ ಬಿಸ್ನೆಸ್ ಮಾಡ್ತಿದ್ದಾರೆ. ರಾಜಕೀಯ ಬಂದಾಗ್ನಿಂದ ದಲಿತ ಮುಸ್ಲಿಮರು ಅಣ್ಣ ತಮ್ಮಂದಿರಂತೆ ಬದುಕ್ತಿದ್ದೇವೆ. ರಾಜಕೀಯ ಉದ್ದೇಶಕ್ಕೋಸ್ಕರ ದಲಿತ ಮುಸ್ಲಿಮರ ನಡುವೆ ಜಗಳ ಇಡಬೇಡಿ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಮಹಿಳೆಯರಿಗೆ ಎಷ್ಟು ಗೌರವ ಕೊಡಬೇಕೆಂದು ನಿಮ್ಮಿಂದ ಪಾಠ ಕಲಿಯುವ ಅವಶ್ಯಕತೆ ಇಲ್ಲ ಎಂದು ಕಿಡಿಕಾರಿದ್ದಾರೆ. ನಾವು ಯಾವುದೇ ಮುಸ್ಲಿಂ ಸದಸ್ಯರಿಗೆ ಯಾವುದೇ ಅನುಮಾನ ಅವಮಾನ ಮಾಡಿಲ್ಲ ಎಂದು ಸ್ಪಷ್ಟಪಡಿಸಿದರು. ಹತ್ತು ವರ್ಷಗಳಿಂದ ಹತ್ತು ಕೋಟಿಯಲ್ಲಿ ಶಾದಿ ಮಹಲ್ ಕಟ್ಟಿಕೊಡುವುದಾಗಿ ಹೇಳಿಕೆ ಕೊಟ್ಟಿದ್ರು. ಆದರೆ ಹತ್ತು ಕೋಟಿ ಅನುದಾನ ಬರುವುದಿಲ್ಲ. ಸುಧಾಕರ್ ಅವರಿಗೆ ಬಿಜೆಪಿ ಪಕ್ಷದಿಂದಲೂ ಕರೆ ಬಂದಿತ್ತು. ಆದರೆ ಅಲ್ಪಸಂಖ್ಯಾತರ ಮೋಸ ಆಗಲಿದೆ ಎಂದು ಎಂಸಿ ಸುಧಾಕರ್ ಬಿಜೆಪಿಗೆ ಹೋಗಲಿಲ್ಲ ಎಂದು ನಗರಸಭಾ ರೇಖಾ ಉಮೇಶ್, ಸದಸ್ಯರಾದ ರಾಣಿಯಮ್ಮ, ಜಗದೀಶ್, ಹರೀಶ್, ಎಂಸಿ ಸುಧಾಕರ್ ಬೆಂಬಲಿಗ ಮಲ್ಲಿಕ್ ಹೇಳಿಕೆ ಕೊಟ್ಟಿದ್ದಾರೆ. ಮಾಜಿ ಶಾಸಕ ಎಂಸಿ ಬಣ್ಣದ ರಾಜಕೀಯ ಮಾಡ್ತಿಲ್ಲ, ಜಾತಿ ಭೇದಗಳ ನಡುವೆ ತುಪ್ಪ ಸುರಿಯೋ ಕೆಲಸ ಮಾಡಬೇಡಿ, ನೀವೆಷ್ಟೇ ತುಪ್ಪ ಸುರಿದ್ರೂ ಯಾವುದೇ ಪ್ರಯೋಜನವಿಲ್ಲ. ದಲಿತ ಮುಸ್ಲಿಂ ಎಂದು ಹೇಳಿಕೆ ಕೊಡ್ತಿದ್ದೀರಾ, ನಿಮ್ಮ ಅಧಿಕಾರಾವಧಿಯಲ್ಲಿ ದಲಿತರಿಗೆ ಮತ್ತು ಮುಸ್ಲಿಂಗೆ ಯಾವ ಅಭಿವೃದ್ಧಿ ಕೆಲಸ ಮಾಡಿದ್ದೀರಾ ಎಂದು ನಗರಸಭೆ ಸದಸ್ಯ ಹರೀಶ್ ಪ್ರಶ್ನಿಸಿದ್ದಾರೆ. ಮಾಜಿ ಶಾಸಕ ಸುಧಾಕರ್ ಹತ್ತು ವರ್ಷಗಳ ಮುಂಚೂಣಿ ಅಭಿವೃದ್ಧಿ ಹರಿಕಾರರಾಗಿದ್ದಾರೆ. ಅಭಿವೃದ್ಧಿ ಮಾಡುವಾಗ ಯಾರು ಧರ್ಮದ ಆಧಾರದಲ್ಲಿ ಕೆಲಸ ಮಾಡುವುದಿಲ್ಲ. ಸದ್ಯ ಶಾಸಕ ಎಂ ಕೃಷ್ಣಾರೆಡ್ಡಿ ಬತ್ತಿ ಇಡುವ ಕೆಲಸ ಮಾಡ್ತಿದ್ದಾರೆ. ಇನ್ನು ಕುಮಾರಸ್ವಾಮಿ ಅವಕಾಶಕ್ಕಾಗಿ ಕಾಯ್ತಿದ್ದಾರೆ. ಯಾರ ಪಕ್ಷಕ್ಕೆ ಕಡಿಮೆ ಸ್ಥಾನ ಬಂದರೆ ಅವರು ಜೊತೆ ವಿಲೀನರಾಗ್ತಾರೆ. ಕುಮಾರಸ್ವಾಮಿ ಪಂಚರತ್ನ ಯಾತ್ರೆಗೆ ಚಿಂತಾಮಣಿಗೆ ಬಂದ ವೇಳೆ ಮುಸ್ಲಿಮರಿಗಾಗಿ ಯಾವ ಯೋಜನೆಗಳನ್ನು ಜಾರಿಗೆ ತಂದಿದ್ದೀರಾ? ಸದ್ಯ ಜನತೆ ಹುಚ್ಚರಲ್ಲ, ಈ ಬಾರಿಯ ಚುನಾವಣೆಯಲ್ಲಿ ಜನತೆ ತಕ್ಕ ಪಾಠವನ್ನು ಕಲಿಸಲಿದ್ದಾರೆ ಎಂದು ಭವಿಷ್ಯ ನುಡಿದಿದ್ದಾರೆ. ಈ ಸಂದರ್ಭದಲ್ಲಿ ಮುಖಂಡರಾದ ಮಾಜಿ ಹಾಜಿ ಹನ್ಸರ್ ಖಾನ್, ಸಮೀವುಲ್ಲಾ, ಸಾಯಿ ಶಾ, ತಬರೇಜ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಕ್ಷೇತ್ರ ಇದು ನಿಮ್ಗೆ ಸರೋಗಲ್ಲ. ಯಾಕೆ ನಮ್ಮ ಕ್ಷೇತ್ರದಲ್ಲಿ ಸುಮಾರು ರಾಜಕೀಯ ಯಾವತ್ತಿಂದ ಸ್ಟಾರ್ಟ್ ಆಯ್ತು? ಸುಮಾರು ಎಪ್ಪತ್ತು ವರ್ಷದಿಂದ ಇವತ್ತಿಗೂ ದಲಿತರಾಗಲಿ, ಮುಸ್ಲಿಮ್ರಾಗಲಿ, ರೆಡ್ಡೀಸ್ ಆಗಲಿ, ಅಪ್ಪರ್ ಕ್ಯಾಸ್ಟ್ ಆಗಲಿ, ಯಾವುದೇ ಕ್ಯಾಸ್ಟ್ ಆಗಲಿ, ನಾವು ಒಂದು ಒಂದು ಬ್ರದರ್ಹುಡ್ಡಲ್ಲಿ ಬದುಕ್ತಾ ಇದ್ವಿ, ಒಂದು ಅನ್ಯೋನ್ಯತೆಯಿಂದ ನಾವು ಬದುಕ್ತಾ ಇದ್ವಿ. ನಿಮ್ಮ ನಿಮ್ಮ ಸಣ್ಣ ಸಣ್ಣ ರಾಜಕೀಯಕ್ಕೋಸ್ಕರ ಆಯಿತು, ದೇವ್ರು ಯಾರು ಹಣೆ ಬರದಲ್ಲಿ ಏನು ಬರೆದಿದ್ದಾರೆ ಬರೆದಿರ್ತಾರೆ, ಯಾರು ಗೆಲ್ತಾರೋ ಸೋಲ್ತಾರೆ ನಾಳೆ ಗೊತ್ತಾಗುತ್ತೆ ಬರೋ ದಿನದಲ್ಲಿ. ಬಟ್ಟು ಈ ನಿಮ್ಮ ಈ ರಾಜಕೀಯ ಉದ್ದೇಶಕ್ಕೋಸ್ಕರ ನಾವು ಚೆನ್ನಾಗಿ ಬದುಕ್ತಾರೋ ನಮ್ಮ ನಮ್ಮದ್ರಲ್ಲಿ ಬೀಜ ಹಾಕಬೇಡಿ. ನಾವು ಚೆನ್ನಾಗಿ
ಸಭೆಯಲ್ಲಿ ಚರ್ಚೆಗೆ ಬರ್ತಾ ಇತ್ತು ಮೂಲಭೂತ ಸೌಕರ್ಯಗಳ ಬಗ್ಗೆ ಅವರು ಪ್ರಸ್ತಾರ ಮಾಡಿದ್ದು, ಪ್ರಸ್ತಾವನೆ ಮಾಡಿದ್ದು.
ಅಲ್ಲ, ನಿನ್ನೆ ಅವರು ಆರೋಪ ಮಾಡಿರ್ತಕ್ಕಂಥದ್ದು.
ಅವ್ರು ಯಾರು ಸಭೆಯಲ್ಲಿ ಇರಲಿಲ್ಲ ಸಾಹೇಬ್ರೆ, ಅವ್ರು ಯಾರು ಸಭೆಯಲ್ಲಿ ಇರಲಿಲ್ಲ. ಸಭೆಯಲ್ಲಿ ಇದ್ದಂಥವರು ದೇವಳಂ ಶಂಕರಣ್ಣ ಅವರಿದ್ದರು, ಅವ್ರನ್ನೂ ಕೇಳ್ಬೋದು. ಸಭೆಯಲ್ಲಿ ಪ್ರಸ್ತಾವನೆ ಆಗಿದ್ದಂಥ ವಿಚಾರ ಏನು? ಮೂಲಭೂತ ಸೌಕರ್ಯಗಳಿಗೆ ಅವರು ಚಕಾರ ಎತ್ತಿದ್ರು. ಅಲ್ಲಿಂದ ಶುರುವಾಗಿರೋದೇ ಹೊರತು ಜಾತಿ ಭೇದ ಬಗ್ಗೆ ಯಾವುದು ಚಕಾರ ಎತ್ತಲಿಲ್ಲ, ಅಲ್ಲಿ ಸಭೆಯಲ್ಲಿ ಚರ್ಚೆ ಆಗಿಲ್ಲ. ಇವ್ರು ಯಾಕೆ ವಿನಾಕಾರಣ, ನಾನು ಮೊನ್ನೆನೂ ಸಭೆ ಹೇಳಿದೆ, ಪ್ರೆಸ್ ಮೀಟಲ್ಲಿ ಹೇಳಿದೆ, ನೀವು ಹಳೆ ಕ್ಯಾಸೆಟ್ನೇ ಮತ್ತೆ ಯಾಕೆ ರಿವೈಂಡ್ ಮಾಡ್ತಾ ಇದ್ದೀರಾ, ಹೊಸ ಲೇಬಲ್ ಹಾಕೊಂಡು ಹೋಗ್ತಾ ಇದ್ದೀರಾ, ಇದ್ಯಾವುದು ಸಲ್ಲೋದಿಲ್ಲ ನಿಮಗೆ, ಮುಂದಿನ ಚುನಾವಣೆಗಳಲ್ಲಿ ಇವೇನು ನಿಮ್ಗೆ ನಡೆಯೋದಿಲ್ಲ. ನಾವು ಈ ಚಿಂತಾಮಣಿ ಕ್ಷೇತ್ರದಲ್ಲಿ ಮುಸಲ್ಮಾನರು ದಲಿತರು ಹೊಂದಾಣಿಕೆಯಿಂದ ಅಣ್ಣ ತಮ್ಮಂದ್ರ ತರ ಹೋಗ್ತಾ ಇದೀವಿ. ತಾವೆಷ್ಟು ತುಪ್ಪ ಸುರಿದ್ರು ಇದಕ್ಕೆ ಏನು ಫಲಿಸೋದಿಲ್ಲ ನಿಮ್ಗೆ. ದಯವಿಟ್ಟು ಅರ್ಥ ಮಾಡ್ಕೋಬೇಕು. ನಾವು ಕೇಳೋದಿಷ್ಟೇ, ಅಭಿವೃದ್ಧಿ ವಿಚಾರದಲ್ಲಿ ತಮ್ಮದು ಏನಾದ್ರೂ ಪಾತ್ರ ಇದ್ರೆ ಸಾರ್ವಜನಿಕರಲ್ಲಿ ಬನ್ನಿ, ಚರ್ಚೆ ಮಾಡೋಣ. ಇನ್ನು ಅಂಬೇಡ್ಕರ್ ಭವನ ವಿಚಾರದಲ್ಲಿ, ಅಂಬೇಡ್ಕರ್ ಭವನ ಜಾಗವನ್ನು ಕೊಟ್ಟವ್ರು ಯಾರು, ಎಲ್ಲಿ ಮಂಜೂರಾಯ್ತು, ಆ ಜಾಗ ಯಾವುದು, ಆ ಮಂಜೂರಾಗಿರುವಂತದ ಕಟ್ಟಡಕ್ಕೆ ಎಷ್ಟು ಹಣ ಬಿಡುಗಡೆ ಆಗಿದೆ, ಇವೆಲ್ಲ ನಾವು ಸಭೆಗಳಲ್ಲಿ ಇಟ್ಟಿದ್ದೀವಿ ಚರ್ಚೆಗೆ. ಅಂಬೇಡ್ಕರ್ ಭವನ, ವಾಲ್ಮೀಕಿ ಭವನ, ಕನ್ನಡ ಪರ ಸಂಘಟನೆಗಳ ಭವನ.
ಈ ಅಂಬೇಡ್ಕರ್
ಇನ್ನು ಇನ್ನು ಇದೇ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳನ್ನ ನಾವು ವೀಕ್ಷಣೆಗೆ ಅಂತ ಹೇಳ್ಬಿಟ್ಟು ಕರೆದಿದ್ವಿ. ಹದಿನೈದು ದಿವಸ ಆದ್ರೂ ಇವತ್ತವರೆಗೂ ಬಂದಿರಲ್ಲ, ತಡೆ ಹಿಡ್ದಿರ್ತಾರೆ ಅಧಿಕಾರಿಗಳನ್ನ. ಯಾಕೆ ತಡೆ ಹಿಡಿತಾ ಇದ್ದೀರಾ ಸ್ವಾಮಿ? ಆ ಭವನಕ್ಕೆ ಮಂಜೂರಾಗಿರೋದು ಎಷ್ಟು, ಆ ಕಟ್ಟಡ ಏನಾಗಿದೆ, ಯಾಕೆ ಸಾರ್ವಜನಿಕರಿಗೆ ಏನು ಗೊತ್ತಾಗಬಾರ್ದಾ? ಯಾವ್ಯಾವ ಗ್ರಾಂಟಲ್ಲಿ ಹೋಗ್ಲಿ, ನಮ್ಮ ಎಮ್ ಎಲ್ ಎ ಶಾಸಕರು ಏನೋ ತಮ್ಮ ಗ್ರಾಂಟಿಂದ ಕೊಟ್ಟಿದ್ರಿ ಅಂತ ಇದ್ರೆ ಯಾವ್ದು ಪುರಾವೆಗಳು ತೋರಿಸಿ ಸ್ವಾಮಿ. ಆ ಕಟ್ಟಡ ಇರೋ ಜಾಗ ಎಂತದು, ಡೈಲಿ ಹೇಳ್ಬಾರ್ದು, ಮೂತ್ರ ವಿಸರ್ಜನೆ ಎಲ್ಲ ಮಾಡ್ತಾರಲ್ಲ ನೂರಿಂದ ಇನ್ನೂರು ಜನ ಅಲ್ಲಿ. ಒಂದು ಸೆಕ್ಯೂರಿಟಿ ಇದೆಯಾ ಆ ಜಾಗಕ್ಕೆ? ಮೂರ್ನಾಲ್ಕು ಜನ ಸತ್ತಿದ್ದಾರೆ ಅಲ್ಲಿ. ಆ ಮಹನೀಯನ ಕಟ್ಟಡಕ್ಕೆ ಒಂದು ಸೆಕ್ಯೂರಿಟಿ ಇಲ್ಲ. ಆ ಸೆಕ್ಯೂರಿಟಿ ಮಾಡಿ ಅನ್ನೋ ಉದ್ದೇಶಕ್ಕಾಗಿ ನಾವು ಸಬ್ಜೆಕ್ಟ್ ಇಟ್ಟಿದ್ದು ಸಭೆಯಲ್ಲಿ ಚರ್ಚೆ ಆಗ್ಲಿ ಅಂತ. ಯಾಕೆ ಒಳ್ಳೆ ಉದ್ದೇಶ ಚರ್ಚೆ ಆಗ್ಬಾರ್ದು ಅಂತ ಹಿಂದಿನ ಸಭೆಯನ್ನು ಬಾಯ್ಕಾಟ್ ಮಾಡಿಸಿದ್ರಿ, ಕೋರ್ಟಿಂದ ಸ್ಟೇ ತಗೊಂಡ್ಬಂದ್ರಿ ಸಭೆ ಆಗ್ಬಾರ್ದು ಅಂತ.
ನಮ್ಮ ನಗರಸಭೆಯ ಕೆಲವು ಸದಸ್ಯರು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದಾರೆ. ಅದರಲ್ಲಿ ನಮ್ಮ ಶಾಸಕರ ವಿರುದ್ಧ, ನಮ್ಮ ಸದಸ್ಯರ ವಿರುದ್ಧ, ನಗರಸಭೆಯ ವಿರುದ್ಧ ಸುಮಾರು ಆರೋಪಗಳನ್ನು ಮಾಡಿದ್ದಾರೆ.
ಅಂದರೆ ಈ ಆರೋಪಗಳಲ್ಲಿ ಎಷ್ಟು ಮಾತ್ರ ಸತ್ಯ ಇದೆ ಅಂತ ಅವ್ರಿಗೆ ನಮಗನ್ನ ತುಂಬ ಚೆನ್ನಾಗಿ ಗೊತ್ತು. ನಮ್ಮ ದೇವಳಂ ಶಂಕರಣ್ಣವ್ರು ಕೇಳ್ತಾರೆ, ಚಿಕನ್ ಮಾರ್ಕೆಟ್ ಅಂಗಡಿಗಳು ಹರಾಜು ಹಾಕಿದೆ, ಇದುವರೆಗೂ ಅದನ್ನು ಹ್ಯಾಂಡ್ ಓವರ್ ಮಾಡೋಕ್ಕಾಗಲಿಲ್ಲ ಅಂತ. ಹರಾಜು ಹಾಕಿದ್ದು ಯಾವ ಪೀರಿಯಡಲ್ಲಿ ಸ್ವಾಮಿ? ಹರಾಜು ಹಾಕಿರೋದು ನಿಮ್ಮ ಪೀರಿಯಡಲ್ಲೇ. ನಿಮ್ಮ ಪೀರಿಯಡಲ್ಲಿ ಹರಾಜು ಹಾಕಿ ನೀವು ಎಷ್ಟು ದುಡ್ಡು ತಗೊಂಡಿದ್ದೀರಾ, ಏನು ದಾಖಲೆ ಬರ್ಕೊಂಡಿದ್ದೀರಾ ಅಂತ ಇವತ್ತು ನಮ್ಮ ನಗರಸಭೆಯಲ್ಲಿ ದಾಖಲೆನೇ ಇಲ್ಲ, ಯಾವುದೂ ಬುಕ್ಕುಗಳಿಲ್ಲ. ಹೆಂಗೆ ನಾವು ಹ್ಯಾಂಡ್ ಓವರ್ ಮಾಡೋಣ? ಯಾರಿಗೆ ಅಂತ ನಾವು ಹ್ಯಾಂಡ್ ಓವರ್ ಮಾಡ್ಬೇಕು ನೀವೇ ಹೇಳಿ. ನಮ್ಮ ದೇವಳಂ ಶಂಕರಣ್ಣ ಅವ್ರಿಗೆ ಈ ಪ್ರಶ್ನೆ ಕೇಳ್ತೀನಿ, ಯಾರಿಗೆ ಹ್ಯಾಂಡ್ ಓವರ್ ಮಾಡಬೇಕು, ಹೆಂಗೆ ಹ್ಯಾಂಡ್ ಓವರ್ ಮಾಡಬೇಕು ಅಂತ ನೀವೇ ಹೇಳಿ. ನಿಮ್ಮ ಪೀರಿಯಡಲ್ಲಿ ಆ್ಯಕ್ಷನ್ ಆಗಿರೋ ಬುಕ್ಸ್ನ ಸಮೇತ ನೀವೇ ಯಾರು ಕೊಟ್ಟಿದ್ದೀರೋ, ನೀವು ಪೀರಿಯಡಲ್ಲಿರುವಾಗ ಅಧಿಕಾರಿಗಳು ಯಾರಿಗೆ ಕೊಟ್ಟಿದ್ದಾರೋ ನಮ್ಗೆ ಗೊತ್ತಿಲ್ಲ. ನಾವು ಸುಮಾರು ಬಾರಿ ಈ ವಿಚಾರವಾಗಿ ಚರ್ಚೆ ಮಾಡಿದ್ದೀವಿ, ಇದುವರೆಗೂ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಬಂದಿಲ್ಲ. ನಮ್ಮ ಪೀರಿಯಡಲ್ಲಿ ಆಗಿರೋ ಅಂತ ಬಸ್ ಸ್ಟ್ಯಾಂಡ್ ಹಿಂದ್ಗಡೆ ಅಂಗಡಿಗಳನ್ನ ಓಪನ್ನು ಮಾಡಿಸಿದ್ದಾಯ್ತು, ಹರಾಜು ಮಾಡಿದ್ದಾಯ್ತು, ನಾವು ಅವ್ರಿಗೆ ಹ್ಯಾಂಡ್ ಓವರ್ ಕೊಟ್ಟಿರೋದು ಆಗಿದೆ. ಇದರಲ್ಲಿ ಅರ್ಥ ಮಾಡ್ಕೊಳ್ಳಿ, ಯಾರ ಕೆಲಸ ಕಾರ್ಯಗಳು ಯಾರ ನಗರಸಭೆ ಅವಧಿಯಲ್ಲಿ ಕೆಲಸಗಳಾಗ್ತಾ ಇದೆ ಅಂತ ಜನಕ್ಕೆ ಗೊತ್ತಿದೆ. ನೀವು ಯಾರೋ ಹೇಳಿದ ಮಾತ್ರಕ್ಕೆ ಇವೆಲ್ಲ ಸತ್ಯ ಆಗೋದಿಲ್ಲ. ಮತ್ತೆ ಇನ್ನೊಂದು ವಿಚಾರ, ಮಾತು ಮಿಸಿದ್ರೆ ಈ ಹಕ್ಕುಪತ್ರಗಳ ವಿಚಾರ ಎತ್ತಾರೆ. ಹಕ್ಕುಪತ್ರಗಳು ಯಾರೋ ಕೊಡಿಸ್ಬಿಟ್ರು, ಯಾರೋ ಕೊಡಿಸ್ಬಿಟ್ರು ಅಂತ. ನಿಮ್ಮ ನಗರಸಭೆನೇ ಇತ್ತು, ನಿಮ್ಮ ಶಾಸಕರೇ ಇದ್ರು, ಆವತ್ತು ಸಮ್ಮಿಶ್ರ ಸರ್ಕಾರನೂ ಇತ್ತು, ಆವತ್ತು ನೀವು ಯಾಕೆ ಕೊಡ್ಸಕ್ಕಾಗ್ಲಿಲ್ಲ ಈ ಹಕ್ಕುಪತ್ರಗಳನ್ನ?
ಉಪಸಭಾಧ್ಯಕ್ಷರಾಗಿದ್ದರು.
ಆಮೇಲೆ ಉಪಸಭಾಧ್ಯಕ್ಷರು ಆಗಿದ್ರಿ, ಆವತ್ತು ಈ ಹಕ್ಕುಪತ್ರಗಳ ವಿಚಾರ ಎಲ್ಲಿ ಬರಲೇ ಇಲ್ವೇ ಯಾಕೆ? ಮತ್ತೆ ಈ ಹಕ್ಕುಪತ್ರಗಳು ಬಂದಿದ ತಕ್ಷಣ ನೀವೇ ಎಲ್ಲೋ ಒಂದು ವಾರ್ಡ್ಗೆ ಹೋದ್ರಿ, ನೀವೇ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರಿ, ಆ ವಾರ್ಡವ್ರ ಹಕ್ಕುಪತ್ರಗಳು ಸಹ ಕೊಡ್ಸಿದ್ದೀರಾ. ಮತ್ತೆ ನಮ್ಮ ವಾರ್ಡಲ್ಲಿ ಹಕ್ಕುಪತ್ರ ಕೊಡಬೇಕಾದ್ರೆ ನಾವು ನಗರಸಭೆಯಿಂದ ಅವ್ರಿಗೆ ಏನು ಹಕ್ಕುಪತ್ರ ಪಡ್ಕೋಬೇಕಾದ್ರೆ ಎಸ್ ಸಿ ಎಸ್ ಟಿ ಸಾವಿರ ರೂಪಾಯಿ, ಜನರಲ್ಲು ಮೈನಾರಿಟೀಸು ಎರಡು ಸಾವಿರ ಕಟ್ಟಬೇಕು. ಆ ದುಡ್ಡನ್ನು ಒಬ್ಬರ ಶಾಸಕರ ದಯಾ ದಾಕ್ಷಿಣ್ಯದಿಂದ ನಮ್ಮ ಚಿಂತಾಮಣಿ ಜನತೆ ಪಡಿಬಾರ್ದು ಅನ್ನೋ ಉದ್ದೇಶದಿಂದ ನಾವು ನಮ್ಮ ನಗರಸಭೆಯಿಂದ ಇವತ್ತು ಕೊಟ್ಟಿದ್ದೀವಿ. ಯಾಕೆ ಅಂದ್ರೆ ನಾಳೆ ಹೇಳ್ಕೋಬೋದು ನಮ್ಮ ದುಡ್ಡಲ್ಲಿ ಹಕ್ಕುಪತ್ರ ಕೊಟ್ವಿ ಅಂತ. ಇವತ್ತು ಜನರು ಸ್ವಾಭಿಮಾನದಿಂದ ಹೇಳ್ಕೋಬೋದು, ಯಾರ ದುಡ್ಡಿಂದಾನು ಹಕ್ಕುಪತ್ರ ಕೊಟ್ಟಿಲ್ಲ, ನಗರಸಭೆಗೆ ಜನ ಕಟ್ಟೋ ಟ್ಯಾಕ್ಸ್ ಇಂದಾನೆ ಅವ್ರಿಗೆ ಹಕ್ಕುಪತ್ರ ಕೊಟ್ಟಿದ್ದೀವಿ. ಇದು ನಿಮ್ಗೆ ನೋವಾಗಿದೆ, ಇದು ನಿಮ್ಗೆ ಹತಾಶರಾಗಿದೆ. ಈ ನಗರಸಭೆ ಅಧ್ಯಕ್ಷರು ಹಕ್ಕುಪತ್ರಗಳಿಗೆ ದುಡ್ಡು ಕೊಟ್ಬಿಟ್ರು ಅಂತ ನಿಮ್ಗೆ ಕಷ್ಟ.
ನಮ್ಮ ಎಂ ಸಿ ಎಸ್ ಸದಸ್ಯರು ಬಣದಿಂದ ಆಗಲೇ ವಿಚಾರ ಏನನ್ನೋದು ನಿಮಗೆ ಶಾರ್ಪಾಗಿ ಮುಟ್ಟಿದೆ. ಇವ್ರು ಮಾತಾಡಿರೋದನ್ನ ಬಿಟ್ಟು ಬೇರೆ ವಿಚಾರವಾಗಿ ಹೇಳ್ಬೇಕಂದ್ರೆ, ಈಗಾಗಲೇ ನಮ್ಮ ಸುಧಾಕರ್ ಸರ್ ಅವ್ರ ಬಗ್ಗೆ, ಅವರ ಕಾರ್ಯವೈಖರ್ಯದ ಬಗ್ಗೆ, ಅವರ ಕೆಲಸ ಕಾರ್ಯದ ಬಗ್ಗೆ ಪ್ರಶ್ನೆ ಮಾಡಿದ್ದಾರೆ. ಹಾಗೂ ನಮ್ಮ ನಗರಸಭೆಯಲ್ಲಿ ನಡೆದಂಥ ಒಂದು ಮೀಟಿಂಗ್ ಬಗ್ಗೆ ವಿಚಾರವಾಗಿ ಸಹ ಕೂಡ ನಮ್ಮದೇ ಆದಂಥ ಒಬ್ಬ ಸದಸ್ಯರು ಆಪಾದನೆ ಮಾಡಿರೋದ್ರ ಬಗ್ಗೆ ಸಹ ಕೂಡ ಚರ್ಚೆ ಆಗಿದೆ. ಇದ್ರ ಬಗ್ಗೆ ಆಗಲೇ ಡೀಟೇಲ್ಸ್ ಸಹ ಕೂಡ ಕೊಟ್ಟಿದ್ದೀನಿ.
ಇಲ್ಲಿ ಬಂದಂತ ವಿಚಾರ ಏನಂದ್ರೆ, ಈ ಇಬ್ಬರು ಹೆಣ್ಣು ಮಕ್ಕಳ ವಿಚಾರ ಮಧ್ಯೆ ಬಂದಿರುವಂತ ವಿಚಾರವನ್ನ ಏನ್ ಮಾಡ್ತಾ ಇದ್ದಾರೆ, ಒಂದು ಜಾತಿ ಭೇದದ ಒಂದು ಬೀಜವನ್ನ ಬಿಡ್ತಾ ಇದ್ದಾರೆ. ಇದನ್ನ ಮಾಡಬಾರ್ದು ಅಂತ ಹೇಳಿ ಈಗಾಗ್ಲೇ ಸಹ ಕೂಡ ಹೇಳಿದೀವಿ. ಮತ್ತೆ ಮತ್ತೆ ಅದನ್ನೇ ಪ್ರಚೋದನೆ ಮಾಡ್ತಾ ಮಾಡ್ತಾ ಅದೇ ವಿಚಾರನ ಪ್ರೆಸ್ ಮುಖಾಂತರ ಜನಕ್ಕೆ ಹೇಳ್ತಾ ಇದ್ದಾರೆ. ಯಾವುದೇ ಒಂದು ವಿಚಾರವಾಗ್ಲಿ, ಸುಧಾಕರ್ ಸರ್ ಆಗ್ಲಿ, ಒಂದು ಜಾತಿ ಮೈನಾರಿಟೀಸ್ ಅಥವಾ ದಲಿತರ ಮಧ್ಯೆ ಒಂದು ಕೆಟ್ಟ ಅಭಿಪ್ರಾಯಗಳು ಬರ್ಬೇಕನ್ನೋ ವಿಚಾರವಾಗಿ ಯಾವತ್ತಿಗೂ ಮಾತಾಡಿಲ್ಲ. ಇವತ್ತು ಸಹ ಕೂಡ ನಾವು ಅದೇ ಒಂದು ಕ್ಲಾರಿಟಿ ಕೊಡಕ್ ಬಂದಿದ್ದೀವಿ. ಅದೇ ಒಂದು ಸದಸ್ಯರು ಮೂರು ಬಾರಿ ಆಯ್ಕೆಯಾಗಿ ಬಂದಿದ್ದಾರೆ. ಮೂರು ಬಾರಿ ಅಂದ್ರೆ ಹದಿನೈದು ವರ್ಷಗಳ ಕಾಲ. ಒಬ್ಬ ಸದಸ್ಯನ ಟರ್ಮ್ ಫೈವ್ ಇಯರ್ಸ್ ಇರುತ್ತೆ, ಅದು ಹದಿನೈದು ವರ್ಷಗಳ ಕಾಲ ಮೂರು ಬಾರಿ ಆಯ್ಕೆಯಾಗಿ ಬಂದಿದ್ದಾರೆ ಮೈನಾರಿಟಿ ಅವರೇ. ಅವ್ರಿಗೆ ಕೊಟ್ಟಂತ ಬಿ ಫಾರಂ ಯಾರು ಕೊಟ್ಟಿದ್ದು? ನಮ್ಮ ಸುಧಾಕರ್ ಸರ್ ಅವರೇ ಕೊಟ್ಟಿರೋದು, ಹೌದು ಅಲ್ವಾ? ಅವ್ರು ಅಲ್ಲಿಗೆ ಮೈನಾರಿಟೀಸ್ನ ಕಡೆ ಕಾಣಿಸ್ಕೊಳ್ತಾ ಇದ್ದಾರಾ? ಇಲ್ವಲ್ಲ. ಹಾಗೇನಾರು ಇದ್ದಿದ್ರೆ ಅವ್ರಿಗೆ ಅವಕಾಶ ಕೊಡ್ತಾ ಇರ್ಲಿಲ್ವಲ್ಲ. ಅವರು ಸಹ ಏನೋ ಸ್ಥಾನದಲ್ಲಿ ಇಲ್ದೇ ಇರ್ಬೋದು, ಶಾಸಕರಾಗದೆ ಇಲ್ದಿರ್ಬೋದು, ಆದ್ರೂ ಸಹ ಕೂಡ ಇವ್ರು ಗೆಲ್ಲಬೇಕು, ಅವ್ರ ಮೇಲೆ ಒಂದು ನಂಬಿಕೆ ಇಟ್ಕೊಂಡು ಅವ್ರಿಗೆ ಒಂದು ಬಿ ಫಾರ್ಮ್ ಕೊಟ್ಟು ಅವ್ರನ್ನ ಗೆಲ್ಲಿಸ್ಕೊಂಡು ಎತ್ಕೊಂಡು ಬಂದಾಗ ಇವ್ರು ಅವರೇ ನಮ್ಮವರೇ ಈಗ ನಮ್ಮ ಮೇಲೆ ಒಂದು ಆಪಾದನೆ ಮಾಡ್ತಾರೆ. ಇದು ಎಷ್ಟು ಮಟ್ಟಿಗೆ ಸರಿ ಇರ್ಬೋದು? ಇದಕ್ಕೆ ಅವ್ರಿಗೆ ಪ್ರಚೋದನೆ ಕೊಡ್ತಾ ಇರೋರು ಯಾರು? ಡೈರೆಕ್ಟ್ ಆಗಿ ನಿನ್ನೆ ನಡೆದಂತ ಪ್ರೆಸ್ ಮೀಟ್ ಅಲ್ಲೇ ಗೊತ್ತಾಗ್ತಾ ಇದೆ ನಮ್ಗೆ, ಅವ್ರು ಹಿಂದೆ ನಿಂತು ಮಾಡ್ತಾ ಇರೋದು ಯಾರು, ಇದೆಲ್ಲ ಯಾರು ಈ ಕೆಲಸ ಮಾಡಿಸ್ತಾ ಇದ್ದಾರೆ ಅನ್ನೋದನ್ನ ಗೊತ್ತಾಗುತ್ತೆ. ಅಲ್ಲಿ ನಡೆದಂತ ಮೀಟಿಂಗ್ ಅಲ್ಲಿ ಈಗ ನಮ್ಮ ಸದಸ್ಯರಾದಂತ ಶಂಕರಂ ಶಂಕರ್ ಅವರಿದ್ರು, ಮತ್ತೆ ಗೌಸ್ ಅವರಿದ್ರು. ಇವ್ರ ಪ್ರಶ್ನೆಗಳಿಗೆ ಉತ್ತರ ಏನು, ಒಂದು ಎಸ್ ಎಫ್ ಸಿ ಗ್ರಾಂಟ್ ಅಲ್ಲಿ ಆಗಿರುವಂತ ಒಂದು ಚಿಕನ್ ಅಂಡ್ ಮಟನ್ ಸ್ಟಾಲ್ ಅಂಗಡಿಗಳು ನಿಮ್ಗೆಲ್ಲರಿಗೂ ಗೊತ್ತು, ಹದಿನೈದು ಶಾಪ್ಸ್ ಇದೆ. ಅದು ಇವರ ಅವಧಿಯಲ್ಲೇ ಆದಂತ ಒಂದು ಹರಾಜಾದಂತ ಒಂದು ಪ್ರಕ್ರಿಯೆ. ಇದುವರೆಗೂ ಸಹ ಕೂಡ ಏಳು ವರ್ಷ ಎಂಟು ವರ್ಷ ಕಳೆದ್ರೂ ಸಹ ಕೂಡ ಆ ಅಂಗಡಿಗಳನ್ನ ಹರಾಜಾದಂತ ವ್ಯಕ್ತಿಗಳಿಗೆ ಕೊಡಕ್ಕಾಗ್ತಾ ಇಲ್ಲ. ಯಾಕೆ? ಇವರೇ ಅವಧಿಯಲ್ಲಿ ಆಗಿರೋದಲ್ವಾ? ಒಂದು ಹರಾಜ್ ಬುಕ್ ಅನ್ನ ಮೇಂಟೈನ್ ಮಾಡಕ್ಕಾಗ್ಲಿಲ್ವಾ ಇವ್ರ ಕೈಯಲ್ಲಿ? ಫಂಡ್ ಎಲ್ಲ ಕಟ್ಟಿಸ್ಕೊಂಡಿದ್ದಾರೆ ಸರ್, ನಿಮ್ಗೆ ಮಾಹಿತಿ ಇಲ್ಲಿ. ಅವ್ರ ಕೈಯಲ್ಲಿಂದ ಲಕ್ಷ ಚಿಲ್ಲರೆ ಏನಿದೆ ಡೆಪಾಸಿಟ್ ಅನ್ನ ಮಾಡಿಸ್ಕೊಂಡಿದ್ದಾರೆ, ಆದ್ರೆ ಇವತ್ತಿನವರೆಗೂ ಕೊಡಕ್ಕಾಗ್ತಾ ಇಲ್ಲ. ಯಾಕೆ ಅಂತ ನಮಗೆ ವಿಚಾರ ಗೊತ್ತಾದಾಗ ಡಾಕ್ಯುಮೆಂಟ್ಸ್ ತಗೊಂಬನ್ನಿ, ಫೈಲ್ ಅನ್ನ ತೆಗೀರಿ ಅಂತ ಅಧಿಕಾರಿಗಳು ಕೇಳಿದ್ರೆ ಒಂದು ಫೈಲ್ ಇಲ್ಲ, ರೆಕಾರ್ಡ್ಸ್ ಇಲ್ಲ, ಹರಾಜ್ ಬುಕ್ಕೇ ಇಲ್ಲ. ಯಾರಿಗಂತ ಕೊಡೋದು ಹಾಗಾದ್ರೆ? ನಾವು ಈಗ I D S M T complex ಅಲ್ಲಿ ಇರುವಂತದ್ದು ಇಪ್ಪತ್ನಾಲ್ಕು ಅಂಗಡಿಗಳನ್ನ ನಾವು ಹರಾಜು ಮಾಡಿದೀವಿ. ಇದಕ್ಕೆ ಬೇಕಾಗಿರುವಂತ ಪ್ರೂಫ್ ವಿತ್ ಡಾಕ್ಯುಮೆಂಟ್ಸ್ ರೆಕಾರ್ಡ್.